ಏ ಕೇಳಮ್ಮ, ನೀವು ಇವೆಲ್ಲ ಬೇಡ. ಏ ಇರಮ್ಮ, ನಿಂಗೆ ಗೊತ್ತಿದೆ. ಏ, ಏನ್ ಮಾಡ್ತೇನೆ ನೀನು? ಏನ್ ಏನ್ ಮಾಡ್ತೇನೆ ನೀನು? ಏನ್ ಮಾಡ್ತೇನೆ?
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಇಡೀ ರಾಜ್ಯಾದ್ಯಂತ ವಿಪರೀತ ಸದ್ದು ಮಾಡಿದ ಪ್ರಕರಣ ಅಂದ್ರೆ ಬಿಡದಿಯ ಹದಿನಾಲ್ಕು ವರ್ಷದ ಖುಷಿ ಎನ್ನುವಂತ ಹೆಣ್ಣುಮಗಳ ಅನುಮಾನಾಸ್ಪದ ಸಾವಿನ ಪ್ರಕರಣ. ಆಕೆಯ ದೇಹ ಸಿಕ್ಕಂತಹ ರೀತಿ, ದೇಹದ ಮೇಲಿದ್ದಂತಹ ಗಾಯ ಸಹಜವಾಗಿ ಜನರಲ್ಲಿ ಅನುಮಾನ ಮೂಡಿಸಿತ್ತು. ಆ ಕಾರಣಕ್ಕಾಗಿ ಜನ ಆಕ್ರೋಶವನ್ನ ಹೊರಹಾಕಿದ್ರು. ಕುಟುಂಬಸ್ಥರು ಕೂಡ ಸಾವಿಗೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ಒತ್ತಾಯಿಸಿದ್ರು. ಮತ್ತೊಂದು ಕಡೆಯಿಂದ ಸಾಕಷ್ಟು ಸಂಘಟನೆಯವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪ್ರತಿಭಟನೆಯನ್ನ ಮಾಡಿದ್ರು. ಜೊತೆಗೆ ಈ ಪ್ರಕರಣ ಜನರ ಅಂತಃಕರಣವನ್ನ ಕಲಕೋದಿಕ್ಕೆ ಪ್ರಮುಖ ಕಾರಣ ಅಂದ್ರೆ ಆ ಹೆಣ್ಣು ಮಗಳಿಗೆ ಕಿವಿ ಕೂಡ ಕೇಳಿಸ್ತಾ ಇರ್ಲಿಲ್ಲ, ಬಾಯಿ ಕೂಡ ಬರ್ತಾ ಇರ್ಲಿಲ್ಲ. ಇಂತಹ ಹೆಣ್ಣು ಮಗಳಿಗೆ ಹೀಗಾಯ್ತಲ್ಲ ಅಂತ ಹೇಳಿ ಪ್ರತಿಯೊಬ್ರು ಕೂಡ ಮಮ್ಮಲ ಮರುಗಿದ್ರು. ಈಗ ಈ ಪ್ರಕರಣ ಎಲ್ಲಿವರೆಗೆ ಬಂತು, ಏನಾಯ್ತು, ಸಹಜವಾಗಿ ಒಂದಷ್ಟು ಜನರಲ್ಲಿ ಪ್ರಶ್ನೆ ಇರುತ್ತೆ, ಒಂದಷ್ಟು ಜನರಿಗೆ ಈಗಾಗಲೇ ಏನಾಯ್ತು ಅಂತ ಗೊತ್ತಾಗಿರಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈ ಪ್ರಕರಣ ಏನು ಅಂತ ಚುಟುಕಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಬಂಧುಗಳೇ, ಘಟನೆ ನಡೆದಿದ್ದು ಬಿಡದಿಯ ಭದ್ರಾಪುರದ ಹಕ್ಕಿಪಿಕ್ಕಿ ಕಾಲೋನಿ. ಬೆಂಗಳೂರಿಂದ ಬಹಳ ದೂರ ಏನಿಲ್ಲ, ಹೆಚ್ಚು ಕಡಿಮೆ ಈ ಕೆಂಗೇರಿಯಿಂದ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ದೂರ ಆಗತ್ತೆ ಈ ಹಕ್ಕಿಪಿಕ್ಕಿ ಕಾಲೋನಿ. ಖುಷಿ ಎನ್ನುವಂತ ಈ ಹೆಣ್ಣುಮಗಳು ಏಳನೇ ಕ್ಲಾಸನ್ನ ಕಂಪ್ಲೀಟ್ ಮಾಡಿ ಎಂಟನೇ ಕ್ಲಾಸಿಗೆ ಎಂಟ್ರಿ ಕೊಡ್ತಿದ್ದಂತ ಹೆಣ್ಣುಮಗಳು ಹಾಸ್ಟೆಲ್ ಅಲ್ಲಿ ಇದ್ದು ಓದ್ತಾ ಇದ್ಲು. ರಜೆ ಇತ್ತು ಎನ್ನುವ ಕಾರಣಕ್ಕಾಗಿ ತನ್ನ ಊರಿಗೆ ಬಂದಿರ್ತಾಳೆ. ಅವತ್ತಿನ ದಿನ ಅಂದ್ರೆ ಮೇ ಹನ್ನೊಂದನೇ ತಾರೀಕು ಮದರ್ಸ್ ಡೇ ಕಾರ್ಯಕ್ರಮ ಇದ್ದಂತ ಕಾರಣಕ್ಕಾಗಿ ಆಕೆ ಹೋಗಿರ್ತಾಳೆ ತಾಯಿಯ ಜೊತೆಗೆ. ಜೊತೆಗೆ ಆಕೆ ಒಂದಷ್ಟು ಫ್ರೆಂಡ್ಸ್ ಕೂಡ ಜೊತೆಗಿರ್ತಾರೆ. ಅಂತಿಮವಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ಬರ್ತಾರೆ. ಆದ್ರೆ ಖುಷಿ ಮಾತ್ರ ವಾಪಸ್ ಬಂದಿರೋದಿಲ್ಲ. ಹೀಗಾಗಿ ಆರಂಭದಲ್ಲಿ ಯಾರು ಕೂಡ ತೀರಾ ಆತಂಕಕ್ಕೊಳಗಾಗಿಲ್ಲ, ಅಲ್ಲೆಲ್ಲ ಹೋಗಿರಬಹುದು ಅಂತ ಹೇಳಿ ಸುಮ್ಮನೆ ಆಗಿರ್ತಾರೆ. ಆದ್ರೆ ಸಮಯ ಉರುಳ್ತಾನೆ ಹೋಗುತ್ತೆ, ಏಳು ಗಂಟೆ ಆಗತ್ತೆ, ಎಂಟಾಗತ್ತೆ, ಎಂಟೂವರೆ ಆಗತ್ತೆ, ಆದ್ರೆ ಖುಷಿ ಮಾತ್ರ ಕಾಣಿಸೋದೇ ಇಲ್ಲ. ಹೀಗಾಗಿ ಸಹಜವಾಗಿ ಕುಟುಂಬಸ್ಥರಿಗೆ ಆತಂಕ ಜಾಸ್ತಿ ಆಗತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿದ್ದಂತ ಸ್ಥಳೀಯರು ಅಥವಾ ಊರ್ನವರು ಕೂಡ ಸಾಥನ್ನ ಕೊಡ್ತಾರೆ. ಎಲ್ಲೆಲ್ಲಿ ಹುಡುಕೋದಿಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡ್ತಾರೆ. ಪ್ರಮುಖವಾದಂತ ಸಮಸ್ಯೆ ಅಂದ್ರೆ ಆ ಊರಿನ ಮೂಲಭೂತ ಸೌಕರ್ಯ ಸಮಸ್ಯೆ. ಸರಿಯಾದಂತ ವಿದ್ಯುತ್ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಅಥವಾ ಬೇಸಿಕ್ ಏನೇನು ವ್ಯವಸ್ಥೆ ಬೇಕು ಅದ್ಯಾವುದು ಕೂಡ ಇಲ್ಲ. ಬೆಂಗಳೂರಿಂದ ಬಹಳ ದೂರ ಇಲ್ಲ, ಆದ್ರೆ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದಂತಹ ಭಾಗ ಅದು. ಹೀಗಾಗಿ ಸಹಜವಾಗಿ ಕುಟುಂಬಸ್ಥರು ಇನ್ನೂ ಆತಂಕ ಜಾಸ್ತಿ ಆಗ್ಬಿಡುತ್ತೆ. ಮೊದಲೇ ಆ ಹೆಣ್ಣುಮಗಳಿಗೆ ಕಿವಿ ಕೇಳಿಸ್ತಿರ್ಲಿಲ್ಲ, ಬಾಯಿ ಬರ್ತಾ ಇರ್ಲಿಲ್ಲ, ಕತ್ತಲು ಬೇರೆ ಇದೆ, ವಿದ್ಯುತ್ ವ್ಯವಸ್ಥೆಯೂ ಕೂಡ ಇಲ್ಲ, ಏನಾದ್ರೂ ಆಗಿರಬಹುದಾ ಎನ್ನುವಂತ ಆತಂಕ ಅನುಮಾನ ಜಾಸ್ತಿ ಆಗತ್ತೆ. ಆ ಕಾರಣಕ್ಕಾಗಿ ಮಧ್ಯರಾತ್ರಿಯೇ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಪೊಲೀಸರು ದೂರನ್ನ ತಗೊಳ್ಳೋದಿಲ್ಲ, ಕೇವಲ ಫೋಟೋ ಒಂದನ್ನ ತಗೊಂಡು ಬೆಳಿಗ್ಗೆ ಬನ್ನಿ, ಈಗ ನೀವು ಹುಡುಕ್ತಾ ಇದ್ದೀರಲ್ಲ, ಹುಡುಕಿ ಬೆಳಗ್ಗೆ ಬನ್ನಿ ಎನ್ನುವ ರೀತಿಯಲ್ಲಿ ಪೊಲೀಸರು ಹೇಳ್ ಕಳಿಸ್ಬಿಡ್ತಾರೆ. ಇದೊಂದು ರೀತಿಯಲ್ಲಿ ನಮ್ಮ ದುರಂತ. ಬಹುತೇಕ ಪ್ರಕರಣಗಳಲ್ಲಿ ಇಂಥದ್ದೇ ಆಗೋದು. ಈ ಪ್ರಕರಣ ಅಂತಲ್ಲ, ತುಂಬಾ ಪ್ರಕರಣಗಳು ತಕ್ಷಣಕ್ಕೆ ಪೊಲೀಸರು ದೂರನ್ನ ಸ್ವೀಕರಿಸುವುದಿಲ್ಲ, ಬೇರೆ ಬೇರೆ ನೆಪವನ್ನ ಹೇಳಿ ಕಳಿಸ್ತಾರೆ. ಇಲ್ಲೂ ಕೂಡ ಅಂಥದ್ದು ಆಗತ್ತೆ. ಅದಾದ ಬಳಿಕ ಮತ್ತೆ ಬಂದು ಪೋಷಕರು, ಸ್ಥಳೀಯರೆಲ್ಲರೂ ಕೂಡ ಹುಡುಕಾಡ್ತಾರೆ, ಎಲ್ಲೂ ಕೂಡ ಪತ್ತೆ ಆಗೋದಿಲ್ಲ. ಮಾರನೇ ದಿನ ಬೆಳಿಗ್ಗೆ ಅವ್ರ ಮನೆಯಿಂದ ಒಂದು ಸ್ವಲ್ಪ ದೂರ, ನಾನು ಕೂಡ ಆ ಸ್ಪಾಟ್ಗೆ ಭೇಟಿ ಕೊಟ್ಟಿದ್ದೆ, ಬಹಳ ದೂರ ಏನಿಲ್ಲ, ಒಂದು ಇನ್ನೂರಿಂದ ಮುನ್ನೂರು ಹೆಜ್ಜೆ ಹಿಂದೆ ಹೋದ್ರೆ ಅಲ್ಲೊಂದು ರೈಲ್ವೆ ಟ್ರ್ಯಾಕ್ ಇದೆ. ರೈಲ್ವೆ ಟ್ರ್ಯಾಕ್ ಪಕ್ಕ ಒಂದು ಗುಂಡಿ ಇದೆ, ಒಂದು ಸ್ವಲ್ಪ ಅಗಲವಾಗಿರುವಂತಹ ಗುಂಡಿ. ಆ ಗುಂಡಿಯಲ್ಲಿ ಖುಷಿಯ ದೇಹ ಇರುತ್ತೆ. ಯಾರೊಬ್ರು ನೋಡ್ತಾರೆ, ನೋಡ್ತಾ ಇದ್ದ ಹಾಗೆ ಕುಟುಂಬಸ್ಥರ ಗಮನಕ್ಕೆ ತರ್ತಾರೆ, ಕುಟುಂಬಸ್ಥರು ಕೂಡ ಓಡೋಡಿ ಬರ್ತಾರೆ. ಸಹಜವಾಗಿ ಅವರಿಗೆ ದುಃಖ, ಸಂಕಟ ಎಲ್ಲವೂ ಕೂಡ ಆಗೋದಿಕ್ ಶುರುವಾಗತ್ತೆ. ಯಾಕಂದ್ರೆ ಹದಿನಾಲ್ಕು ವರ್ಷದ ಹೆಣ್ಣು ಮಗಳು, ಸ್ಕೂಲಿಗೆ ಹೋಗ್ತಿದ್ದಂತ ಹೆಣ್ಣು ಮಗಳು, ಕಿವಿ ಕೇಳ್ತಾ ಇರ್ಲಿಲ್ಲ, ಬಾಯಿ ಬರ್ತಾ ಇರ್ಲಿಲ್ಲ, ಈ ಹೆಣ್ಣು ಮಗಳ ದೇಹ ಈ ರೀತಿಯಾಗಿ ಸಿಕ್ತಲ್ಲ ಅಂತ ಹೇಳಿ ಅದರ ಒಂದಷ್ಟು ಫೋಟೋ ಮತ್ತೆ ವಿಡಿಯೋವನ್ನ ನೀವೆಲ್ಲರೂ ಕೂಡ ಗಮನಿಸಿರಬಹುದು, ದೇಹ ಸಿಕ್ಕಂತಹ ರೀತಿಯನ್ನ. ಜೊತೆಗೆ ಅಲ್ಲಿ ನೋಡಿದಂಥವ್ರು ಯಾವ ರೀತಿಯಾಗಿ ಹೇಳಿದ್ರು ಅಂದ್ರೆ, ಆಕೆಯ ದೇಹದ ಮೇಲೆ ವಿಪರೀತ ಗಾಯ ಇತ್ತು ಅಂತ ಹೇಳಿ. ನಾನು ಕೂಡ ಆಕೆಯ ದೇಹವನ್ನ ನೋಡಿದ್ದೆ, ಆದ್ರೆ ಆ, ತಕ್ಷಣಕ್ಕೆ ನೋಡಿರ್ಲಿಲ್ಲ. ದೇಹವನ್ನ ಮನೆ ಮುಂದೆ ಇಟ್ಟು ಪ್ರತಿಭಟನೆ ಮಾಡ್ತಿರುವ ಸಂದರ್ಭದಲ್ಲಿ ನೋಡಿದ್ದೆ. ಒಂದಷ್ಟು ದೇಹದ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಅಂದ್ರೆ ಗಾಯ ಆಗಿರೋದು ಅಥವಾ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಿರೋದು ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇತ್ತು. ಹಾಗೆ ಆ ಫೋಟೋ ವಿಡಿಯೋವನ್ನ ನೋಡಿದಾಗ ಅಥವಾ ಸ್ಥಳೀಯರು ಹಾಗೆ ಕುಟುಂಬಸ್ಥರು ವಿವರಿಸಿದ ಪ್ರಕಾರವಾಗಿ ಆಕೆಯ ಎರಡೂ ಕಾಲನ್ನು ಕೂಡ ಮುರಿದ ಸ್ಥಿತಿಯಲ್ಲಿತ್ತು, ಕೈಯನ್ನು ಕೂಡ ಮುರಿದ ಸ್ಥಿತಿಯಲ್ಲಿತ್ತು. ಆಕೆಯ ದೇಹದ ಮೇಲೆ ಬೇರೆ ಬೇರೆ ಕಡೆಗಳಲ್ಲಿ ಗಾಯ ಆಗಿತ್ತು ಅಂತ ಕುಟುಂಬಸ್ಥರು ಹೇಳ್ತಾರೆ. ಅಂದ್ರೆ ಮುಖಕ್ಕೆ ಕಚ್ಚಿ ಬಿಟ್ಟಿದ್ರು, ತುಟಿಗೆ ಕಚ್ಚಿ ಬಿಟ್ಟಿದ್ರು, ಆಕೆಯ ಎದೆ, ದೇಹದ ಬೇರೆ ಬೇರೆ ಭಾಗಗಳನ್ನು ಕೂಡ ಕಚ್ಚಲಾಗಿತ್ತು, ಸಿಗರೆಟ್ ಇಂದ ಸುಟ್ಟಿದ್ರು ಎನ್ನುವ ರೀತಿಯಲ್ಲಿ ಕುಟುಂಬಸ್ಥರು ಹೇಳ್ತಾರೆ. ಹೀಗಾಗಿ ಕುಟುಂಬಸ್ಥರಿಗೆ ಅನುಮಾನ ಬರುತ್ತೆ, ಯಾರೋ ಏನೋ ಎಳ್ಕೊಂಡು ಹೋಗಿ ಇಂಥದ್ದೊಂದು ನೀಚ ಕೃತ್ಯವನ್ನ ಎಸಗಿ ಕೊನೆಯದಾಗ ಆಕೆಯ ದೇಹವನ್ನ ಅಲ್ಲಿ ತಂದು ಹಾಕಿರಬಹುದು ಅಂತ ಹೇಳಿ. ನಾನು ಕೂಡ ಸ್ಪಾಟ್ಗೆ ಹೋದಾಗ ಮೇಲ್ನೋಟ ಕನ್ಸಿದ್ದೇನಪ್ಪಾ ಅಂದ್ರೆ, ಯಾರೋ ಆಕೆಯ ದೇಹವನ್ನ ರೈಲ್ವೆ ಟ್ರ್ಯಾಕ್ಗೆ ಎಸೆಯೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ, ಆಗ ಆಗಿಲ್ಲ, ಹೀಗಾಗಿ ಟ್ರ್ಯಾಕ್ ಪಕ್ಕದಲ್ಲಿರುವಂತ ಗುಂಡಿಗೆ ಆಕೆಯ ದೇಹ ಬಿದ್ದಿರಬಹುದು ಎನ್ನುವ ರೀತಿಯಲ್ಲಿ. ಒಟ್ಟಾರೆ ಇಷ್ಟೆಲ್ಲ ಆಗತ್ತೆ. ಅದೆಲ್ಲ ಆದ್ಮೇಲೆ ಪೊಲೀಸರು ಕೂಡ ಎಂಟ್ರಿ ಕೊಡ್ತಾರೆ, ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಅದಾದ ನಂತರ ಸಹಜವಾಗಿ ಸಂಘಟನೆಯವರು ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ, ಸ್ಥಳೀಯರು ಕೂಡ ಬರ್ತಾರೆ, ಪ್ರತಿಭಟನೆ ಅಂತದೆಲ್ಲವೂ ಕೂಡ ಜಾಸ್ತಿ ಆಗತ್ತೆ. ಹನ್ನೆರಡನೇ ತಾರೀಕು ಬೆಳಿಗ್ಗೆ ದೇಹ ಸಿಗತ್ತೆ. ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಮನೆಯ ಮುಂದೆಯೇ ದೇಹವನ್ನ ಇಟ್ಟು ಕುಟುಂಬಸ್ಥರು ಪ್ರತಿಭಟನೆಯನ್ನ ಮಾಡ್ತಾರೆ. ಅದರ ನಡುವೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿರಲಿಲ್ಲ. ಪೋಸ್ಟ್ ಮಾರ್ಟಮ್ ವರದಿಗೋಸ್ಕರ ಕಾಯಲಾಗ್ತಿರುತ್ತೆ, ಎಫ್ ಎಸ್ ಎಲ್ ವರದಿಗೋಸ್ಕರ ಕೂಡ ಕಾಯಲಾಗ್ತಿರುತ್ತೆ. ಪೊಲೀಸರು ಕೂಡ ಎಫ್ I R ಕಾಪಿಯನ್ನು ಕೂಡ ಕೊಟ್ಟಿರೋದಿಲ್ಲ. ಹೀಗಾಗಿ ಸಂಘಟನೆಯವರು, ಕುಟುಂಬಸ್ಥರು ಎಫ್ I R copy ಬೇಕು, ನಮಗೆ ಸರಿಯಾದ ರೀತಿಯಲ್ಲಿ ವರದಿ ಬೇಕು ಎನ್ನುವ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಿರ್ತಾರೆ. ದೇಹವನ್ನ ಅಂತ್ಯಕ್ರಿಯೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಪಟ್ಟು ಹಿಡಿದು ಕುಳ್ಕೊಂಡಿರ್ತಾರೆ. ಅದರ ನಡುವೆ ಸ್ಥಳೀಯ ಶಾಸಕರು ಕೂಡ ಬರ್ತಾರೆ.
ಅವರು ಕೂಡ ಬಂದು ಅಲ್ಲಿ ವಿಚಾರಿಸುವಂತ ಕೆಲಸ ಅಂತದೆಲ್ಲವನ್ನು ಕೂಡ ಮಾಡ್ತಾರೆ. ಅಂತಿಮವಾಗಿ ನಾನೇ ಸ್ಪಾಟ್ಗೆ ಹೋದ ಸಂದರ್ಭದಲ್ಲಿ ಸಂಘಟನೆಯವರು ಹಾಗೆ ಪೊಲೀಸರ ನಡುವೆ ಸಣ್ಣ ಪುಟ್ಟ ಜಟಾಪಟಿ ಅಂತದೆಲ್ಲವೂ ಕೂಡ ನಡೀತಾ ಇರುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ಪೊಲೀಸರು ಆಂಬುಲೆನ್ಸ್ ಅನ್ನ ತೆಗೆದುಕೊಂಡು ಬರ್ತಾರೆ. ನನ್ನ ಕಣ್ಣು ಮುಂದೆ ಅಥವಾ ನಾವೆಲ್ಲರೂ ಕೂಡ ಇದ್ದಂತ ಸಂದರ್ಭದಲ್ಲೇ ಅಂತ್ಯಕ್ರಿಯೆಗೆ ತುಂಬಾ ಫೋರ್ಸ್ ಮಾಡ್ತಾರೆ ಪೊಲೀಸರು. ಯಾಕೆ ಆ ಪರಿಯಾದಂತ ಗಡಿಬಿಡಿಯನ್ನ ತೋರಿದ್ರು ಅನ್ನೋದು ಗೊತ್ತಿಲ್ಲ. ಪೋಷಕರು ಹೇಳ್ತಿರ್ತಾರೆ, ನಾವು ಇದು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ನಮಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಬೇಕು, ಅಥವಾ ಕನಿಷ್ಠ ರಿಪೋರ್ಟ್ ಎಲ್ಲವೂ ಕೂಡ ಬರಬೇಕು, ಅಥವಾ ನಮ್ಮ ಕೈಗೆ ಎಫ್ ಐ ಆರ್ ಕಾಪಿ ಎಲ್ಲವೂ ಕೂಡ ಸಿಗಬೇಕು, ಅದಾದ ಬಳಿಕ ನಾವು ಅಂತ್ಯಕ್ರಿಯೆಗೆ ನಾವೇ ಮುಂದಾಗ್ತೀವಿ ಅಂತ ಕುಟುಂಬಸ್ಥರು ಹೇಳ್ತಾರೆ. ಆದ್ರೆ ಪೊಲೀಸರು ಅದನ್ನ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಅಲ್ಲಿ ಅಡ್ಡ ಬಂದಂತವ್ರನ್ನ ಎಳೆದೆಳೆದು ಹಾಕ್ತಾರೆ, ಅವಾಚ್ಯ ಪದಗಳನ್ನ ನಿಂದಿಸ್ತಾರೆ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಯಾರಿಗೂ ಕೂಡ ಪೊಲೀಸರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ತುಂಬಾ ಫೋರ್ಸ್ಫುಲಿ ಆಗಿ ದೇಹವನ್ನ ತೆಗೆದುಕೊಂಡು ಹೋಗಿ ಅಂತ್ಯಕ್ರಿಯೆ ಅಂತದೆಲ್ಲವನ್ನು ಕೂಡ ನೆರವೇರಿಸ್ಬಿಡ್ತಾರೆ. ಅದೆಲ್ಲ ಆದ್ಮೇಲೆ ಸ್ಪಾಟಿಗೆ ಡಿ ಸಿ ಎಂ ಆಗಿರುವಂತ ಡಿ ಕೆ ಶಿವಕುಮಾರ್ ಕೂಡ ಬರ್ತಾರೆ, ಸ್ಥಳೀಯ ಸಂಸದರಾಗಿರುವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕೂಡ ಬರ್ತಾರೆ. ಅದಾದ ಬಳಿಕ ವಿಪಕ್ಷ ನಾಯಕರು ಕೂಡ ಆಗಮಿಸ್ತಾರೆ. ಇಂತಹ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿರುತ್ತೆ. ಅಂದ್ರೆ ಆರಂಭದಲ್ಲಿ ಬಂದಂತ ದಟ್ಟವಾದಂತ ಅನುಮಾನ ಅಂದ್ರೆ ಆ ಹೆಣ್ಣು ಮಗಳನ್ನ ಒಂದಷ್ಟು ಜನ ಎಳ್ಕೊಂಡು ಹೋಗಿ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಂಡು ಕೊನೆಯದಾಗಿ ಆಕೆಯ ದೇಹವನ್ನ ತಂದು ಅಲ್ಲಿ ಹಾಕಿರಬಹುದು ಅಂತ. ದೇಹ ಸಿಕ್ಕಂತ ರೀತಿಯ ವಾತಾವರಣ ಎಲ್ಲವನ್ನೂ ಕೂಡ ನೋಡ್ತಿದ್ದಾಗ ಹಾಗೆ ಅನಿಸ್ತಾ ಇತ್ತು. ಜೊತೆಗೆ ಪೊಲೀಸರು ನಡ್ಕೊಳ್ತಿದ್ದಂತಹ ರೀತಿ ಅಥವಾ ಪೊಲೀಸರ ಆ ಗಡಿಬಿಡಿ ಎಲ್ಲವನ್ನೂ ಕೂಡ ನೋಡಿದಾಗ ಸಹಜವಾಗಿ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಬರ್ತಾ ಇತ್ತು. ಏನಾಗಿರಬಹುದು, ಇದರ ಹಿಂದೆ ಯಾರಾದ್ರೂ ಇದ್ದಾರಾ? ಶಾಸಕರು ಓಡ್ ಬಂದ್ರು, ಸಂಸದರು ಬಂದ್ರು, ಡಿ ಸಿ ಎಂ ಕೂಡ ಬಂದ್ರು, ಪೊಲೀಸರು ಕೂಡ ಈ ರೀತಿಯ ಗಡಿಬಿಡಿ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ, ಕುಟುಂಬಸ್ಥರನ್ನ ಮನವೊಲಿಸೋಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಹೀಗಾಗಿ ಏನಾದ್ರೂ ಆಗಿರಬಹುದಾ ಎನ್ನುವ ರೀತಿಯಲ್ಲಿ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಇತ್ತು. ಅಂತಿಮವಾಗಿ ಇದೀಗ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂತಹ ಶ್ರೀನಿವಾಸ್ ಗೌಡ ಪ್ರತ್ಯ ಪತ್ರಿಕಾಗೋಷ್ಠಿ ನಡೆಸ್ತಾರೆ. ಪತ್ರಿಕಾಗೋಷ್ಠಿಯ ಮೂಲಕ ಒಂದಷ್ಟು ವಿಚಾರವನ್ನ ಜನರ ಜೊತೆಗೆ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಈ ಮೂಲಕ ಈ ಪ್ರಕರಣಕ್ಕೊಂದಷ್ಟು ಟ್ವಿಸ್ಟ್ ಸಿಕ್ಕಂತಾಗಿದೆ. ಅವರು ಹೇಳ್ತಿರೋ ಪ್ರಕಾರ ನಮಗೆ ಪೋಸ್ಟ್ ಮಾರ್ಟಮ್ ವರದಿಯೂ ಕೂಡ ಬಂದಿದೆ, ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬಂದಿದೆ. ಹೀಗಾಗಿ ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿಲ್ಲ ಅಂತ ಎಸ್ ಪಿ ಹೇಳ್ತಿದ್ದಾರೆ. ಅವ್ರು ಹೇಗೆ ಹೇಳ್ತಿದ್ದಾರೆ ಅಂದ್ರೆ, ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕುರುಹು ಅಂತದ್ದೇನು ಕೂಡ ನಮಗೆ ಪತ್ತೆ ಆಗಿಲ್ಲ, ಹೀಗಾಗಿ ನಾವು ಈ ಕ್ಷಣಕ್ಕೆ ಆಗಿಲ್ಲ ಅಂತಾನೆ ಹೇಳ್ತಾ ಇದ್ದೀವಿ, ಇನ್ನೊಂದಷ್ಟು ವಿವರ ನಮಗೆ ಸಿಗಬೇಕಾಗಿದೆ ಎನ್ನುವಂತ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ಪೋಸ್ಟ್ ಮಾರ್ಟಮ್ ವರದಿಯ ಪ್ರಕಾರವಾಗಿ ಅವರು ಹೇಳ್ತಾ ಇರೋದು ಇದು ಆಕ್ಸಿಡೆಂಟ್ ಆಗಿದೆ, ರೈಲು ಆಕ್ಸಿಡೆಂಟ್ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಇದೆ, ತಲೆಗೆ ಬಲವಾದ ಪೆಟ್ಟು ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ. ಆ ಹೆಡ್ ಇಂಜುರಿಯನ್ನ ಗಮನಿಸ್ತಾ ಇದ್ರೆ ಅಥವಾ ಬಲವಾದಂತ ಪೆಟ್ಟಿದೆ ಅನ್ನೋದನ್ನ ಗಮನಿಸ್ತಾ ಇದ್ರೆ ರೈಲು ಡಿಕ್ಕಿ ಹೊಡೆದಂತ ಕಾರಣಕ್ಕಾಗಿ ಆಕೆಯ ಸಾವಾಗಿದೆ. ಹೀಗಾಗಿ ಆಕೆಯನ್ನ ಯಾರು ಕೂಡ ಬಳಸಿಕೊಂಡಿಲ್ಲ, ಜೊತೆಗೆ ಆಕೆ ಅಪಘಾತದಿಂದಲೇ ಸಾವನ್ನಪ್ಪಿದ್ದಾಳೆ ಅನ್ನೋದನ್ನ ನಾವು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀವಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಹಾಗೆ ಒಂದು C C T V footage ಅನ್ನ ಕೂಡ ಅವರು ಮಾಧ್ಯಮದವರಿಗೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಅದ್ರಲ್ಲಿ ತೀರಾ ಕ್ಲಿಯರ್ ಪಿಕ್ಚರ್ ಏನಿಲ್ಲ.
ಆದ್ರೆ ಆಕೆ ರೈಲ್ವೆ ಟ್ರ್ಯಾಕ್ ಮೇಲೆ ಓಡಾಡ್ತಿದ್ದಾಳೆ ಅನಿಸುವ ರೀತಿಯಲ್ಲಿ ಒಂದಷ್ಟೆಲ್ಲವೂ ಕೂಡ ಕಾಣುತ್ತೆ. ಆದ್ರೆ ಕ್ಲಿಯರ್ ಪಿಕ್ಚರ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಆದ್ರೆ ಪೊಲೀಸರು ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಾವು ಇಲ್ಲಿವರೆಗೆ ಹತ್ತು ಮಂದಿಯನ್ನ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದ್ವಿ, ಅವರಿಗೂ ಈ ಪ್ರಕರಣ ಸಂಬಂಧಪಟ್ಟಾಗ ಯಾವುದೇ ಪಾತ್ರ ಕೂಡ ಇಲ್ಲ, ಜೊತೆಗೆ ಇದು ಅಪಘಾತ ಅನ್ನೋದು ಸ್ಪಷ್ಟ, ಜೊತೆಗೆ ಆ ಹೆಣ್ಣು ಮಗಳನ್ನ ಯಾರೂ ಕೂಡ ಬಳಸ್ಕೊಂಡಿಲ್ಲ ಅಂತ ಪೊಲೀಸರು ಕ್ಲಿಯರ್ ಆಗಿ ಹೇಳ್ತಿದ್ದಾರೆ. ಆದರೆ ಒಂದಷ್ಟು ಆ ಸ್ಪಾಟ್ಗೆ ಹೋದಂತ ಸಂದರ್ಭದಲ್ಲಿ ಅದನ್ನೆಲ್ಲವನ್ನು ಕೂಡ ನೋಡಿದಾಗ ಸಹಜವಾಗಿ ಒಂದಷ್ಟು ಅನುಮಾನ ಬರುತ್ತೆ. ಒಂದು, ತುಂಬಾ ಖುಷಿ ಖುಷಿಯಾಗಿದ್ದಂತ ಹೆಣ್ಣು ಮಗಳು ತನ್ನ ಪ್ರಾಣವನ್ನ ತಾನೇ ಕಳ್ಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ಟಿರುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ ಒಂದು. ಮತ್ತೊಂದು, ಅವ್ರ ಮನೆ ಹಿಂದೆನೆ ಇರುವಂತ ರೈಲ್ವೆ ಟ್ರ್ಯಾಕ್, ಅಂದ್ರೆ ಆಕಸ್ಮಿಕವಾಗಿ ಆಕೆಗೆ ಅಪಘಾತ ಆಗಿರಬಹುದು ಅಂತ ನಾವೇನಾದ್ರೂ ಭಾವಿಸೋದಾದ್ರೆ, ಆಕೆಗೆ ಹದಿನಾಲ್ಕು ವರ್ಷ, ತಕ್ಕ ಮಟ್ಟಿಗಿನ ತಿಳುವಳಿಕೆ, ಬುದ್ಧಿ ಅಂತದೆಲ್ಲವೂ ಕೂಡ ಆಕೆಗೆ ಇದೆ. ಅವ್ರ ಮನೆ ಹಿಂದೆನೆ ಇರುವಂತ ರೈಲ್ವೆ ಟ್ರ್ಯಾಕ್, ಆ ಹೆಣ್ಣು ಮಗಳು ಹುಟ್ಟಿದ್ದು ಬೆಳೆದಿದ್ದು ಎಲ್ಲವೂ ಕೂಡ ಅಲ್ಲೇ. ಮನೆ ಹಿಂದೆ ರೈಲ್ವೆ ಟ್ರ್ಯಾಕ್ ಇದೆ, ಟ್ರೈನ್ಗಳು ಬರ್ತಾನೆ ಇರುತ್ತೆ, ನಾನು ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗಬಾರ್ದು ಎನ್ನುವಂತ ಕನಿಷ್ಠ ಜ್ಞಾನ ಅಂತೂ ಆ ಹೆಣ್ಣು ಮಗಳಿಗೆ ನೂರಕ್ಕೆ ನೂರಷ್ಟು ಇದೆ ಅನ್ನೋದು ಬಹಳ ಸ್ಪಷ್ಟ. ಮತ್ತೊಂದು, ರೈಲು ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ನಾನು ತುಂಬಾ ದೇಹಗಳನ್ನ ನೋಡಿದ್ದೇನೆ. ನಾನು ಹಿಂದೆ ಬೇರೆ ಬೇರೆ ವರದಿಯನ್ನ ಪ್ರಸಾರ ಮಾಡುವ ಸಂದರ್ಭದಲ್ಲಿ ನಾನು ಒಂದಷ್ಟು ಸ್ಪಾಟ್ಗೆಲ್ಲ ಹೋಗಿ ದೇಹವನ್ನ ನೋಡಿದ್ದೇನೆ. ಆ ದೇಹವನ್ನ ನೋಡಿದಾಗ ಟ್ರೈನ್ ಆಕ್ಸಿಡೆಂಟ್ ಆದಾಗ ದೇಹ ಒಂದು ರೀತಿಯಲ್ಲಿ ನಜ್ಜುಗುಜ್ಜಾಗ್ಬಿಡುತ್ತೆ, ಅಥವಾ ದೇಹವೇ ಒಂದು ರೀತಿಯಲ್ಲಿ ಛಿದ್ರ ಛಿದ್ರ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಆದ್ರೆ ಈ ಹೆಣ್ಣು ಮಗಳ ದೇಹವನ್ನ ನೋಡಿದಾಗ ದೇಹ ಛಿದ್ರ ಛಿದ್ರ ಆಗಿಲ್ಲ, ನೀಟಾಗಿ ಕಾಲ್ ಮುರಿದ ಸ್ಥಿತಿಯಲ್ಲಿದೆ, ಕೈಯೇ ಒಂದು ಕೈಯನ್ನ ಮುರಿದ ಸ್ಥಿತಿಯಲ್ಲಿದೆ, ದೇಹದ ಬೇರೆ ಬೇರೆ ಭಾಗಗಳ ಗಾಯ ಆಗಿದೆ, ತಲೆಗೆ ಯಾವುದೋ ಬಲವಾದಂತ ರಾಡಿನಿಂದ ಹೊಡೆದಂತ ರೀತಿಯಲ್ಲಿ ಮಾತ್ರ ಕಾಣಿಸ್ತಾ ಇದೆ. ಸ್ಪಾಟಲ್ಲಿ ಒಂದು ರಾಡನ್ನು ಕೂಡ ನಾನು ನೋಡಿದೆ, ಅದು ಒಂದು ಚಿಕ್ಕದಾಗಿರುವಂತಹ ರಾಡ್ ಕೂಡ ಅಲ್ಲಿತ್ತು. ಹೀಗಾಗಿ ತಲೆಗೆ ಯಾರೋ ಬಲವಾದ ರೀತಿಯಲ್ಲಿ ಹೊಡೆದಂಗೆ ಅಂತ ಅನಿಸ್ತಾ ಇದೆ. ಅಂದ್ರೆ ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ, ಎಫ್ ಎಸ್ ಎಲ್ ರಿಪೋರ್ಟ್ ಇದೆ, ನಮಗೆ ಬೇರೆ ಬೇರೆ ಒಂದಷ್ಟು ವಿಚಾರಗಳು ಕೂಡ ಗಮನಕ್ಕೆ ಬಂದಿದೆ, ಹೀಗಾಗಿ ಆಕ್ಸಿಡೆಂಟೇ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಆದ್ರೆ ಆ ವಾತಾವರಣ ನೋಡಿದಾಗ, ಆಕೆಯ ದೇಹ ಸಿಕ್ಕಂತ ರೀತಿಯನ್ನ ನೋಡಿದಾಗ, ಅಥವಾ ಕುಟುಂಬಸ್ಥರು ಆರೋಪವನ್ನ ಮಾಡ್ತಿರುವಂತಹ ಪ್ರಕಾರವಾಗಿ ಇದು ಯಾಕೋ ಏನೋ ಅಪಘಾತ ಅಂತ ಅನಿಸ್ತಾ ಇಲ್ಲ. ಪೊಲೀಸರು ಕೂಡ ಈ ಕ್ಷಣಕ್ಕೆ ಹೇಳ್ತಿರೋದಂದ್ರೆ, ನಾವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಾದ ಮೇಲೆ ಇನ್ನೊಂದಷ್ಟು ಪ್ರಶ್ನೆಯನ್ನು ಕೂಡ ಮುಂದಿಟ್ಟಿದ್ದೇವೆ, ಅದಕ್ಕೆ ಉತ್ತರ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದೇವೆ. ಆದ್ರೆ ಈ ಕ್ಷಣಕ್ಕೆ ನಮಗೂ ಕೂಡ ಅಂದ್ರೆ ಒಂದು ಹಂತದ ತನಿಖೆಯಲ್ಲಿ ಅಪಘಾತ ಅನ್ನೋ ಸ್ಪಷ್ಟ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಬಟ್ ಅನುಮಾನ ಅಂತೂ ಸಹಜವಾಗಿ ಇದ್ದೇ ಇದೆ, ಅದರ ಆಚೆಗೆ ಏನಾದ್ರೂ ಬೇರೆ ಆಗಿರಬಹುದಾ, ರೈಲ್ವೆ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ದೇಹ ಆ ರೀತಿಯಾಗಿ ಸಿಗೋದಿಕ್ ಸಾಧ್ಯವಾ ಅಂತ ಹೇಳಿ. ನಾನಲ್ಲಿ ಸ್ಪಾಟ್ಗೆ ಹೋಗಿ ನೋಡಿದಾಗ ಅನ್ಸಿದ್ದೇನಪ್ಪ ಅಂದ್ರೆ, ಯಾರೋ ದೇಹವನ್ನ ಎತ್ತಿ ಎಸೆಯೋದಿಕ್ ಪ್ರಯತ್ನವನ್ನ ಪಟ್ಟಿದ್ದಾರೆ, ಆಗ ಆ ಗುಂಡಿಗೆ ದೇಹ ಬಿದ್ದಂತ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಒಟ್ಟಾರೆ ಇಷ್ಟೆಲ್ಲ ಅನುಮಾನ ಇದೆ. ತಕ್ಷಣಕ್ಕೆ ಶಾಸಕರು ಬಂದ್ರು, ಸಂಸದರು ಬಂದ್ರು, ಸ್ವತಃ ಡಿ ಸಿ ಎಂ ಕೂಡ ಸ್ಪಾಟ್ಗೆ ಬಂದ್ರು, ಪೊಲೀಸರು ಕೂಡ ಒಂದ್ ರೀತಿಯಲ್ಲಿ ಹರಿಬರಿಲಿದ್ರು, ಸಂಘಟನೆಯವ್ರ ಜೊತೆಗೆ ಪೊಲೀಸರು ಮತ್ತೆ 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 ಅಲ್ಲಿ ಜಗಳ ಕೀಳಿತಾ ಇದ್ರು.
ಅದರ ನಡುವೆ ಬೇರೆ ಬೇರೆ ಏನೋ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ದೇಹ ಸಿಕ್ಕಂತ ರೀತಿ ಇದೆಲ್ಲವನ್ನು ಕೂಡ ನೋಡಿದಾಗ ಇನ್ನೊಂದಷ್ಟು ಅನುಮಾನಗಳಂತೂ ಹಾಗೆ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದರೂ ಪೊಲೀಸರು ಕ್ಲಾರಿಟಿಯನ್ನು ಕೊಡಬಹುದಾ, ಏನು ಕತೆ ಅಂತ ಹೇಳಿ. ಒಟ್ಟಾರೆಯಾಗಿ ಅಪಘಾತ ಅಲ್ಲದೆ ಬೇರೆ ಇನ್ನೇನಾದ್ರೂ ಆಗಿದ್ರೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲೇಬೇಕು. ಪ್ರತಿಯೊಬ್ಬರು ಕೂಡ ಆ ಹೆಣ್ಣು ಮಗಳ ಪರವಾಗಿ ನಿಂತ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅದು ಅಪಘಾತವೇ ಅಂತಾಗಿದ್ರೆ ಆಕಸ್ಮಿಕ, ಯಾರು ಕೂಡ ಏನೂ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಅದನ್ನು ಅಪಘಾತ ಅಂತ ಒಪ್ಕೊಳ್ಳೋದಿಕ್ಕೆ ಈ ಕ್ಷಣಕ್ಕೂ ಕೂಡ ನನ್ನ ಮನಸ್ಸು ರೆಡಿ ಇಲ್ಲ. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.